ಕಲಬುರಗಿಯಲ್ಲಿ ಡ್ರಗ್ ಸ್ಮಗ್ಲರ್ ಮೇಲೆ ಪೊಲೀಸರ ಫೈರಿಂಗ್. ಕಲಬುರಗಿ ನಗರದ ತಾವರಕೆರೆ ಕ್ರಾಸ್ ಬಳಿ ಘಟನೆ. ಆರೋಪಿ ಸುಪ್ರೀತ್ ನವಲೆ ಮೇಲೆ ಪೊಲೀಸರ ಫೈರಿಂಗ್. ಅಕ್ರಮವಾಗಿ ಕಾರ್ನಲ್ಲಿ ಮಾದಕ ವಸ್ತುಗಳನ್ನು ಸಾಗಾಟ ಮಾಡುತ್ತಿದ್ದ ಸುಪ್ರೀತ್ ಕಾರು ತಪಾಸಣೆ ವೇಳೆ ಪೊಲೀಸರ ಮೇಲೆ ಚಾಕುವಿನಿಂದ ಹಲ್ಲೆ ಮಾಡಿ ಪರಾರಿಗೆ ಯತ್ನ. ಈ ವೇಳೆ ಪೊಲೀಸರು ತಮ್ಮ ಆತ್ಮರಕ್ಷಣೆಗಾಗಿ ಆರೋಪಿಯ ಕಾಲಿಗೆ ಗುಂಡಿಟ್ಟು ಚೌಕ್ ಪೊಲೀಸ್ ಠಾಣೆ ಪಿಐ ರಾಘವೇಂದ್ರ ಅವರಿಂದ ಆರೋಪಿ ಕಾಲಿಗೆ ಗುಂಡು. ಗಾಯಾಳು ಪೊಲೀಸ್ ಕಾನ್ಸ್ಟೇಬಲ್ ಗುರುಮೂರ್ತಿ ಹಾಗೂ ಆರೋಪಿ ನಗರದ ಜೇಮ್ಸ್ ಟ್ರಾಮಾ ಕೇರ್ ಸೆಂಟರ್ಗೆ ದಾಖಲು. ಸಬರ್ಬನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. Mallikarjun Sangolgi, NKS TV4 news, Kalaburagi.
ಇವನು ಎಲ್ಲಿಂದ ತರ್ತಾ ಇದ್ದ, ಬೇಸಿಕಲಿ ಬಿಹಾರ್ ಅಂತ ಗೊತ್ತಾಗಿದೆ. ಇವನು ಯಾವ ಯಾವ ಕಡೆಯಿಂದ ತರ್ತಾ ಇರೋದ್ರ ಬಗ್ಗೆನೂ ತನಿಖೆ ಆಗಬೇಕಾಗಿದೆ. ಎರಡು ಇಂಡಿಪೆಂಡೆಂಟ್ ನೆಟ್ವರ್ಕ್ಸ್ ಇದೆ ಮತ್ತು ಅವರಿಗೆ ಯಾರು ಸೋರ್ಸ್ ಮೇ ಬಿ ಸೇಮ್.
ಏಯ್.
ಸೊ ಹಾಗಾಗಿ ಅದ್ರ ಬಗ್ಗೆನೂ ಕೂಡ ನಾವು ತನಿಖೆ ಮಾಡ್ತೀವಿ.
ಕಾರ್ ಜೊತೆಗೆ ಇನ್ನೇನು ಜಪ್ತಿ ಆಗಿದೆ ಸರ್ ಇವನ್ ಕಡೆಯಿಂದ?
ಮೂಲ ಎಲ್ಲಿದೆ ಅನ್ನುವಂಥದ್ದು ಕೂಡ ಇದಾಗಬೇಕು ಸರ್. ಈಗ ಸರ್, ಸ್ಮಗ್ಲರ್ ಪೆಡ್ಲರ್ ಇದಾಯ್ತು, ಬಟ್ ಮೂಲ ಎಲ್ಲಿದೆ ಅನ್ನುವಂಥದ್ದು ಏನಾದ್ರು?
ಅದ್ರ ಬಗ್ಗೆ ತನಿಖೆ ಮಾಡ್ತೀವಿ. ಈಗ ನಿಮ್ಗೆ ಗೊತ್ತಿದೆ, ಈಗ RG ನಗರದ ಪ್ರಕರಣದಲ್ಲಿನೂ ಕೂಡ ನಾವು ತುಂಬಾ ಗಂಭೀರವಾಗಿ ತೆಗೆದುಕೊಂಡಿದ್ದೀವಿ. ಏನು ಇದರಿಂದ ಯುವಕರು ಬಲಿಯಾಗ್ತಾ ಇದ್ದಾರೆ, ಅದನ್ನು ನಾವು ತಡೆಗಟ್ಟಲಿಕ್ಕೆ ಒಂದು ವಿಶೇಷವಾದ ಕಾರ್ಯಾಚರಣೆ ಈಗಾಗಲೇ ಸ್ಟಾರ್ಟ್ ಮಾಡಿದ್ವಿ. ಅದನ್ನು ಯಶಸ್ವಿ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತೀವಿ.
ಅಲ್ಲ, ಕಾರ್ ಜೊತೆಗೆ ಇನ್ನೇನು ಜಪ್ತಿ ಆಗಿದೆ ಸರ್ ಇವನ್ ಕಡೆ?
ಅದನ್ನು ಈಗ ಮಾದಕ ವಸ್ತುಗಳು ಏನು ಕ್ಯಾರಿ ಮಾಡ್ತಾ ಇದ್ರು ಅದ್ರದ್ದು ಬಾಕ್ಸ್ ಇದೆ.
ಎಷ್ಟು
ಅದ್ರದ್ದು ನಾವು ಏನು ವೈಜ್ಞಾನಿಕವಾಗಿ ನಾವು ಸೀಸ್ ಮಾಡಿ ಡೀಟೇಲ್ಸ್ ಅನ್ನು ನಿಮ್ಗೆ ತಿಳಿಸ್ತೀವಿ.
ಅವನು ಒಬ್ಬನೇ ಸರ್ ಕಾರ್ನಲ್ಲಿ?
ಬರೀ ಟ್ಯಾಬ್ಲೆಟ್ಸ್ ಇತ್ತ ಅಥವಾ ಬೇರೆ ಏನಾದರೂ ಇತ್ತಾ?
ಅದು ಇನ್ನೂ ಬಾಕ್ಸ್ ಓಪನ್ ಮಾಡಿ ನಾವು ಮರ್ಜರ್ ಮಾಡಬೇಕು. ಅದು ಪ್ರಾಥಮಿಕವಾಗಿ ಅಷ್ಟು ಇರೋದು. ಬೆಳಗಿನ ಜಾವ ಒಂದು ಖಚಿತ ಮಾಹಿತಿ ಬರುತ್ತೆ. ಅದರಲ್ಲಿ ಒಬ್ಬರು ಅನುಮಾನಾಸ್ಪದ ವ್ಯಕ್ತಿ ಸಸ್ಪಿಷಿಯಸ್ ಮೂವ್ಮೆಂಟ್ ಬಗ್ಗೆ ಮತ್ತು ಯಾವುದೋ ಒಂದು ಸಸ್ಪಿಷಿಯಸ್ ವಸ್ತುಗಳ ಸಾಗಾಟ ಮಾಡ್ತಾ ಇದ್ದಾನೆ ಅನ್ನೋದ್ರ ಬಗ್ಗೆ ಒಂದು ಖಚಿತ ಮಾಹಿತಿ ಬರುತ್ತೆ ಇನ್ಸ್ಪೆಕ್ಟರ್ ಚೌಕ್ ರಾಘವೇಂದ್ರ ಅವರಿಗೆ. ಅವರು ತಕ್ಷಣ ಕಾರ್ಯಾಚರಣೆಯನ್ನು ಆರಂಭ ಮಾಡ್ತಾರೆ. ಅವರು ಅಪರಾಧ ಸಿಬ್ಬಂದಿಗಳನ್ನು ತೆಗೆದುಕೊಂಡು ಅವರು ಏನು ಇವ್ರದ್ದು ಸಸ್ಪಿಷಿಯಸ್ ಪರ್ಸನ್ಸ್ ಮೂವ್ಮೆಂಟ್ ಇದೆ ಆ ಕಡೆ ಅವರು ಸಾಕ್ತಾರೆ. ಅಲ್ಲಿ ಹೋದಾಗ ಈ ನಮ್ಮ ಗ್ರಾಮೀಣ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ತಾವರಗೆರೆ ಏರಿಯಾ ಏನು ಬರುತ್ತೆ ಆ ಕಡೆ ಒಂದು Swift Dzire car silver colour ಅದನ್ನ ನಿಲ್ಲಿಸ್ಲಿಕ್ಕೆ ಹೇಳ್ತಾರೆ. ನಿಲ್ಲಿಸ್ಲಿಕ್ಕೆ ಹೋದಾಗ ಏನು ನಮ್ಮ ಸಸ್ಪಿಷಿಯಸ್ ಪರ್ಸನ್ ಇದ್ದಾನೆ, ಇಳಿದ ತಕ್ಷಣ ಇಮಿಡಿಯೇಟ್ಲಿ ನಮ್ಮ ಸಿಬ್ಬಂದಿ ಒಬ್ಬರು ಹೆಡ್ ಕಾನ್ಸ್ಟೇಬಲ್ ಇದ್ದಾರೆ ಗುರುಮೂರ್ತಿ ಅಂತ, ಅವರಿಗೆ ಚಾಕುವಿನಿಂದ ಹಲ್ಲೆ ಮಾಡ್ತಾನೆ. ಅವರಿಗೆ ಗಾಯ ಆಗಿದೆ, ಗಂಭೀರವಾದ ಗಾಯ ಆಗಿದೆ. ಆಮೇಲೆ ಅವನು ಅದೇ ವೆಪನ್ ತಗೊಂಡು ಹಲ್ಲೆಗೆ ಮುಂದಾಗ್ತಾನೆ ಆತ್ಮರಕ್ಷಣೆಗಾಗಿ. ಮತ್ತು ಇವನು ಸಸ್ಪಿಷಿಯಸ್ ಪರ್ಸನ್ ಇರೋದ್ರಿಂದ ಇನ್ಸ್ಪೆಕ್ಟರ್ ಅವನಿಗೆ ಸರೆಂಡರ್ ಆಗ್ಲಿಕ್ಕೆ ಹೇಳ್ತಾರೆ. ಆದರೂ ಅವನು ಹಲ್ಲೆ ಮುಂದುವರ್ಸೋದ್ರಿಂದ ಅವನಿಗೆ ಫೈರ್ ಮಾಡಿ ಸೆಕ್ಯೂರ್ ಮಾಡಿದ್ದಾರೆ. ಈಗ ಏನು ಗಾಯಗೊಂಡಿದ್ದಾನೆ ಸಸ್ಪಿಷಿಯಸ್ ಪರ್ಸನ್ ಮತ್ತೆ ನಮ್ಮ ಸಿಬ್ಬಂದಿ ಅವರಿಗೆ ಆಸ್ಪತ್ರೆಗೆ ಸಾಗಿಸಿ ಚಿಕಿತ್ಸೆ ಕೊಡಲಾಗ್ತಾ ಇದೆ. ಇಬ್ರು ಔಟ್ ಆಫ್ ಡೇಂಜರ್ ಇದ್ದಾರೆ. ಮತ್ತು ಈಗೇನು ಇವನು ಇಂಜೂರ್ಡ್ ಅಕ್ಯೂಸ್ಡ್ ಇದ್ದಾನೆ. ಅವನ ಹಿನ್ನೆಲೆ ನೋಡಿದಾಗ ಅವನು 3 NDPS ಕೇಸ್ಗಳಲ್ಲಿ ಭಾಗಿಯಾಗಿರೋದ್ರ ಬಗ್ಗೆ ತಿಳಿದು ಬಂದಿದೆ.
ಸಣ್ಣ ಸರ್.
ಮತ್ತು ಈಗ ಏನು ಈ ವೆಹಿಕಲ್ ಇದೆ, ಆ ವೆಹಿಕಲ್ ಪ್ರಾಥಮಿಕವಾಗಿ ತಪಾಸಣೆ ಮಾಡಿದಾಗ ಇವನು ಈ ಬ್ಲ್ಯಾಕ್ ಮಾರ್ಕೆಟ್ ಏನು ಇಲ್ಲಿಗಲ್ ಆಗಿ ಶೆಡ್ಯೂಲ್ ಎಚ್ ಡ್ರಗ್ಸ್ ಇದೆ, ನೈಟ್ರೋವೆಟ್ ಟ್ಯಾಬ್ಲೆಟ್ಸು ಮತ್ತು ಬೇರೆ ಮಾದಕ ವಸ್ತುಗಳು ಸಾಗಾಟ ಮಾಡೋ ಬಗ್ಗೆ ಮಾಹಿತಿ ಇದೆ.
ಹಾಂ,
ಈಗಾಗಲೇ ಪ್ರಕರಣ ತೆಗೆದುಕೊಂಡು ಮುಂದಿನ ಕಾರ್ಯ ಲೀಗಲ್ ಆಕ್ಷನ್ ನಾವು ಮಾಡ್ತೀವಿ.
ಎಲ್ಲಿ?